ಆಯ್ತಲ್ಲ, ಅದೆಲ್ಲ ಹೇಳಿದ್ರಲ್ಲ, ಮುಂದೆ ಏನೋ ಇದೆ ಮೆಟೀರಿಯಲ್ ಅಂತ. ಏನ್ ಮೆಟೀರಿಯಲ್ ಹೇಳಿದ್ರೆ ನೀವು ನೋಡ್ಬೇಕು. ಏನೋ ಇದಿಲ್ಲ, ಯಾವುದು ಎವಿಡೆನ್ಸ್ ನೀವು ಕೊಟ್ಟಿಲ್ಲ, ಸ್ಪಷ್ಟವಾಗಿ ಏನು ಹೇಳೋದಿಲ್ಲ, ಲಿಸ್ಟ್ ಇಲ್ಲ ಮದ್ವೆ ಸಮಯದಲ್ಲಿ.
Yes, Your Lordship.
Customary articles ಅಂತ ಪ್ರೂವ್ ಮಾಡಿಲ್ಲ, ಬೇರೆ ವಿಚಾರಣೆ ಹಾಕ್ಬೇಕು. ಒಬ್ಬೊಬ್ಬರ ಸಂಪ್ರದಾಯದಲ್ಲಿ ಒಂದೊಂದ್ ತರ ಇರುತ್ತೆ. ಕೆಲವ್ರ ಸಂಪ್ರದಾಯದಲ್ಲಿ 2 ಕೆಜಿ ಡಾಬ್ ಹಾಕಿದ್ರೆ ಮಾತ್ರ ಹುಡುಗಿನ ತಗೊಳ್ಳೋದು. ಅವ್ರು ಹುಡುಗಿನ ಮದುವೆ ಮಾಡ್ಕೋತಿರ್ತಾರೋ ಡಾಬನ್ ಮದುವೆ ಮಾಡ್ಕೋತಿರ್ತಾರೋ ನಮಗ್ ಗೊತ್ತಿಲ್ಲ.
Your Lordship. Your Lordship, complaint averments
ಅಮ್ಮ, ಡೌರಿ ಪ್ರಾಹಿಬಿಷನ್ ಆಕ್ಟ್ ಅಲ್ಲಿ ಒಂದು ವಿಚಾರ ಹೇಳುತ್ತೆ.
the list of articles. Yes.
ಒಂದ್ ವೇಳೆ ಮದುವೆಗೆ ಸಂಪ್ರದಾಯದ ವಸ್ತುಗಳು ಅಂತ ಇರುತ್ತೆ. ಆ ಹುಡುಗ ಅನ್ನಿಸ್ಕೊಂಡು ಒಂದ್ ದೇವ್ರ ಪೂಜೆ ಮಾಡಿದ್ರೆ ಅವನಿಗೊಂದು ಬೆಳ್ಳಿ ಬಟ್ಲು, ಒಂದ್ ತಂಬಿಗೆ ಇವೆಲ್ಲ ಕೊಡ್ಬೇಕು ಅಂತ.
Yes,
ಈ ನಾರ್ತ್ ಕರ್ನಾಟಕ ಕಡೆಗೆ ಹೋದ್ರೆ ಲಿಂಗಾಯತರುಗಳಿಗಾದ್ರೆ ಆ ಆತ್ಮಲಿಂಗನ ಇಟ್ಕೊಳ್ಳೋಕೆ ಒಂದು ಕರಡಿಗೆ ಅಂತ ಗೊತ್ತಾಯ್ತಲ್ಲ, ಅದೊಂದು ಕವರ್ ಅಷ್ಟೇ.
Yes.
ಈ ಶಿವಪೂಜೆನಲ್ಲಿ ಕರಡಿ ಬಂದಂಗೆ ಅಂತಾರಲ್ಲ, ಅದ್ ತಪ್ಪು. ಶಿವಪೂಜೆನಲ್ಲಿ ಕರಡಿಗೆಗೆ ಏನ್ ಕೆಲಸ ಅಂತ. ಕರಡಿಗೆಗೆ ಅಂದ್ರೆ ಒಂದ್ಸತಿ it remove it, it is the Atmalinga that is to be ಏನೋ puja to be perform to Atmalinga, not to the ಕಡ್ಗೆ. ಅರ್ಥ ಆಯ್ತಲ್ಲ? ಅದು ಗಾದೆ ಬಂದಿದ್ ಹಂಗೆ, ಕಡ್ಗೆಗೆ ಏನ್ ಕೆಲಸ ಅಂತ, ಅದು ಕರಡಿ ಆಗೋಗ್ಬಿಟ್ಟಿದೆ ಬರ್ತಾ ಬರ್ತಾ. ಇರ್ಲಿ. ಸೊ ಅಲ್ಲಿ ಶಕ್ತಿ ಇದ್ದವರು ಬೆಳ್ಳಿ, ಇನ್ನೂ ಶಕ್ತಿ ಇದ್ದವರು ಚಿನ್ನ, ಚಿನ್ನದಲ್ಲಿ ಮಾಡಿಸ್ಕೊಡ್ತಾರೆ. ಚಿನ್ನದಲ್ಲಾಗಲಿ ಬೆಳ್ಳಿಯಲ್ಲಾಗಲಿ, ಅಷ್ಟಕ್ಕೂ ಶಕ್ತಿ ಇಲ್ಲದಲ್ಲೇ ತಾಮ್ರದಲ್ಲಾಗಲಿ ಮಾಡಿಸಿಕೊಡಬೇಕು ಅಂತಿದೆ. ಗೊತ್ತಾಯ್ತಲ್ಲ?
Yes, sir.
ಅದು ಕಸ್ಟಮರಿ. ಅದನ್ನ ಮಾಡಿ ಅವಾಗ ಯಾವಾಗೋ ಚಿಕ್ಕ ವಯಸ್ಸಿನಲ್ಲಿರುವಾಗ ದೀಕ್ಷೆ ಅಂತ ಕೊಟ್ಟಿದ್ದು ಜಂಗಮರು ಬಂದು ಎಲ್ಲ ಮಾಡಿದ್ದಿದ್ರೆ ಅದಿದ್ರೆ ಉಂಟು, ಇಲ್ಲದೆ ಹೋಯ್ತು ಅಂತಂದ್ರೆ ಶಿವದಾರ ಅಂತ ಹೆಣ್ಮಕ್ಳಿಗೆ ಹಾಕ್ತಾರೆ, ಗಂಡಸರಿಗಾಯ್ತು ಅಂದ್ರೆ ಇಲ್ಲಿ ಕಟ್ಕೊಡ್ತಾರೆ. ಅವರ ಸಂಪ್ರದಾಯದಲ್ಲಿ ಏನ್ ಹೇಳಿದ್ದಾರೆ ಅಂತ ಹೇಳಿದ್ರೆ, ಅಂತ ಆತ್ಮಲಿಂಗ ಇಲ್ಲದೆ ಇರತಕ್ಕಂಥ ಹೆಣನ ಜಂಗಮರು ಮೆಟ್ಟು ಆಗಿಲ್ಲ ಅಂತ. ಮುಂದೆ ಮುಗಿಬೇಕಲ್ಲ, ಅವಾಗ ಜಂಗಮರು ಮೆಟ್ಟೋ ಹಾಗಿಲ್ಲ ಅಂತ ಅದಕ್ಕೋಸ್ಕರ ಮಾಡಿಸ್ಕೊಟ್ಟಿರ್ತಾರೆ. ಅದು ಓಕೆ. ಹೆಣ್ಮಗಳಿಗೆ ಮುತ್ತೈದೆ ಅಂತ ಅದಕ್ಕೋಸ್ಕರ ಒಂದು ಮೂಗ್ಬಿಟ್ಟು, ಒಂದು ವಾಲೆ, ಕೈಗೊಂದು ಬಳೆ, ಒಂದ್ ಸರ ಇದೆಲ್ಲ ಹಾಕೋ ಪದ್ಧತಿ. ಇದನ್ನೆಲ್ಲ ಕೊಟ್ಟಿದ್ದಾರೆ ಅಂತಂದ್ರೆ ಕಸ್ಟಮರಿ ಅಂತ ನಾವು ಒಪ್ಕೋಬಹುದು.
Yes, sir.
ಆಯ್ತಲ್ಲ? ಈ ಕ್ಯಾಶ್ ಯಾವ ಕಸ್ಟಮರಿ ಅಂತ?
There is no proof.
ಒಳ್ಳೆ ಚೆನ್ನಾಗಾಯ್ತಲ್ಲ.
Produced.
ಇದೇನು ಆ ಕಾಶಿನಾಥನ್ ಪಿಕ್ಚರ್ ಕೆಟ್ಟೋಯ್ತಾ ಕೈಲಿ ಹಿಂಗ್ ಹಿಡ್ಕೊಂಡು ಅವಳೇ ನನ್ನ ಹೆಂಡ್ತಿ ಅಂತ ಓಡಾಡಕ್ಕೆ?
No, Your Lordship. That One submission.
ಅದೆಲ್ಲ ನಡೆಯಲ್ಲಮ್ಮ. ನಿಮ್ ಸಾಕ್ಷಿ ಏನಂತ ಹೇಳಿದ್ರೆ ಹೇಳಿ, 313 ಸ್ಟೇಟ್ಮೆಂಟ್ ಅಲ್ಲಿ ತಗೊಳ್ಳಿ, ಓದಿ. That too in the revision.
313, 313, we have denied.
ಸ್ವಲ್ಪ ಓದಿ ನೀವು ಏನ್ ಹೇಳಿದೀರಾ ಅಂತ. ಕೊಟ್ಟಿದ್ದೀವಲ್ಲ ಪ್ರಶ್ನೆ ಸ್ಪಷ್ಟವಾಗಿ ಕೇಳಿದೀವಲ್ಲ, ಏನ್ ಉತ್ತರ ಕೊಟ್ಟಿದ್ದೀರಾ ಹೇಳಿ ನೀವು.
He has denied all the.
Madam, it has become a menace. ತಾವು ನೋಡಿ ಸುಪ್ರೀಂ ಕೋರ್ಟ್ ಜಜ್ಮೆಂಟ್ ಆ ಸುವರ್ಣಮ್ಮನ್ ಕೇಸ್ನಲ್ಲಿ ಏನ್ ಹೇಳ್ತಾರೆ ಅಂತ.
After all,
ನಾಲ್ಕು ಕಾಣಿ ಆಸೆಗೆ ಕಟ್ಕೊಂಡು ಹೆಂಡ್ತಿನ ಸುಟ್ಟಾಕ್ತೀರಿ ಅಂತಂದ್ರೆ, ಅಫ್ಕೋರ್ಸ್ ಈ ಕೇಸಲ್ಲಿ ಇನ್ನೂ ಅಂಥದ್ದೆಲ್ಲ ಆಗಿಲ್ಲ. ಅಷ್ಟರಲ್ಲೇ ಅವಳು ತಪ್ಪಿಸ್ಕೊಂಡ್ಬಿಟ್ಟಿದ್ದಾಳೆ. ಅವಳು ಹೋಗಿ ಕಂಪ್ಲೇಂಟ್ ಕೊಡ್ತಾಳೆ. ನಿಮ್ಗೂ ಅವ್ರಿಗೂ ಸರಿ ಇಲ್ಲದೆ ಇದ್ರೆ ಹೊರಗಡೆ ಕೂತ್ಕೊಂಡು ಹೊಂದಾಣಿಕೆ ಮಾಡ್ಕೊಂಡು ಫ್ಯಾಮಿಲಿ ಕೋರ್ಟ್ಗೆ ಹೋಗಿ ರೈಟ್ ರಾಯಲ್ ಆಗಿ ನೀವೇನ್ ಕೊಟ್ಟಿದ್ದೀರ ಅದನ್ನ ವಾಪಸ್ ಕೊಟ್ಬಿಡ್ತೀವಿ, ನಿಮ್ಗೂ ಏನೋ ಒಂದಷ್ಟು ಕೊಡ್ತೀವಿ ಅಂತೇಳಿ ಮಾಡ್ಕೊಂಡಿದ್ರೆ ಪರವಾಗಿರ್ತಿಲ್ಲ. ನೀವು ಅದು ಮಾಡ್ಲಿಲ್ಲ. ಅದರ ನಾಲ್ಕರಷ್ಟು ಖರ್ಚಾಗ್ಲಿ ನಾನು ಕ್ರಿಮಿನಲ್ ಕೇಸಲ್ಲೇ ನಡೆಸ್ತೀನಿ ಅಂದ್ರಿ. ಇವಾಗ ಆಗಿದೆ ಪರಿಸ್ಥಿತಿ ಜೈಲ್ಗೆ ಹೋಗುವಂಥದ್ದು.
I'm not interfering.
ಕೊಡಮ್ಮ, ಬೇಗ ಕೊಡಮ್ಮ.
Your Lordship, restitution for conjugal rights has been filed.
trial Records ಕೊಡು, 313 ಸ್ಟೇಟ್ಮೆಂಟ್ ತೆಗಿ ಬೇಗ. ಒಂದ್ಸತಿ ಅದನ್ನ ಪಾಯಿಂಟ್ ಔಟ್ ಮಾಡಿ ತೋರಿಸ್ಬೋಣ. ತೋರ್ಸ್ಬಿಟ್ಮೇಲೆ ಅಭಿನಯ ಅವ್ರು ಬೇಕಾದ್ದು ಹೇಳಿ, ನಾವು ಕೇಳೋಣ. ನೋಡಿ, ಇಲ್ಲೇನು ಲಾಸ್ಟ್ ಕ್ವಶನ್ ಕೇಳಿದೆ, ನಿಮ್ಗೇನಾದ್ರು ಹೇಳಕ್ಕಿದ್ಯಾ ಅಂತ.
He has filed 314 application wherein he,
ಒಂದ್ ನಿಮಿಷ, ನೀವು ಅದನ್ನ ಓದಿದ್ರೆ ಗೊತ್ತಾಗುತ್ತೆ.
yes,
314 is your written arguments.
yes.
That is not what is required. 314 is the written argument. That is the brain of the lawyer. Brain of the accused ಏನ್ ಹೇಳಿದ್ದಾರೆ? ಎಲ್ಲಾ ಸುಳ್ಳು, ಸಾಕ್ಷಿಗಳ ವಿಚಾರಣೆ ಮಾಡುತ್ತೇವೆ. ಎಷ್ಟು ಜನ ಮಾಡಿದ್ರು?
He got himself a
ಸಾಕ್ಷಿಗಳ ಅಂತ ಹೇಳಿದಾರೆ. ನನ್ನನ್ನು ವಿಚಾರಣೆ ಮಾಡ್ಕೋತೀನಿ ಅಂತ ಹೇಳ್ತಿಲ್ಲ ಅವರು. ಸಾಕ್ಷಿಗಳ ವಿಚಾರಣೆ ಮಾಡುತ್ತೇವೆ ಅಂತ ಹೇಳಿದ್ದಾರೆ. ಎಷ್ಟು ಸಾಕ್ಷಿ ಮಾಡಿದ್ದಾರೆ?
Only the accused.
Only ಆದ್ರೆ ಅವನ್ ಸತ್ಯ ಹರಿಶ್ಚಂದ್ರನ್ ವಂಶದ ಕೊನೆ ತುಂಡೆ.
He has,
ಹೌದಾ?
no, Your Lordship.
Then it's a oath against the oath. If there is a oath against the oath, will it discharge the burden?
No, Your Lordship. He has produced all the bills which were spent by him for the
Then? No, madam. No, madam.
defense
ಅವೆಲ್ಲ ಇಲ್ಲ. ನೀವು ಇಲ್ಲಿ ತನಕ ಬಂದ್ಮೇಲೆ ರಿವಿಷನ್ ಅಲ್ಲಿ ಏನು ಮಾಡಕ್ ಬರೋದಿಲ್ಲ. ಇನ್ನೇನಾದ್ರು ಇದ್ರೆ, ಪಾಯಿಂಟ್ ಇದ್ರೆ ಹೇಳಿ. Is there any error of jurisdiction? No. Is there any patent factual aspect which has been ignored by the trial judge? No. Two courts have factually held that you have taken dowry. I cannot revisit into the factual aspect.
Yeah.
Definition of dowry discuss ಮಾಡಿದ್ದಾರೆ magistrate. It is not a customary article ಅಂತ ಹೇಳಿದ್ದಾರೆ. ಇನ್ನೇನಿದೆ argument? Sentence, whether sentence is excessive ಅಂತ. ಎಷ್ಟು ಕೊಟ್ಟಿದ್ದಾರೆ ಹೇಳಿ ಜೈಲ್ ಶಿಕ್ಷೆ.
5 years has been imprisoned. 5 years for section 3 of the DP Act.
ಈಗ ಎಷ್ಟು ಕಡಿಮೆ ಮಾಡ್ಬೋದು ಹೇಳಿ ಅಷ್ಟೆ.
I request Your Lordship.
ಅದಕ್ಕೆ ಅವ್ರನ್ನ ಕರೀರಿ ಕಂಪ್ಲೇನೆಂಟ್ನ, ಇನ್ ಸ್ವಲ್ಪ ಕಾಂಪನ್ಸೇಷನ್ ಕೊಡಿ, ಸ್ವಲ್ಪ ಜೈಲ್ದ ಏನಾರು ಆದ್ರೆ ನೋಡ್ಬೋದು.
Compensation is ready to pay, Your Lordship.
ಎಲ್ಲ ಪೂರ್ತಿ ಜೈಲ್ ತೆಗ್ದಾಕಲ್ಲ, ಒಬ್ಬರಿಗಾರು ಪಾಠ ಬರ್ಬೇಕು.
Lordship, Probation of Offenders Act may be invoked.
ಇನ್ನೊಂದ್ ಹೆಂಡ್ತಿನ್ ಕೊಟ್ಬಿಟ್ಟು ಇಂಥದ್ದೇ ಮಾಡಕ್ ಬಿಡ್ತೀವ ಅಂತಲಾ? ಥೋ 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 ಥೋ, Probation of Offenders Act ಬೇಡ ಇದಕ್ಕೆಲ್ಲ.
Your Lordship, I have to show his bona fides. He has filed a restitution of conjugal rights, wherein the wife of the petitioner appeared.
ಅಮ್ಮ, ರಾಜಿ ಮಾಡ್ಬೇಕಾಗಿದ್ದರೆ ಮೊದಲನೇ ಡೇಟಲ್ಲಿ ಮಾಡ್ಬೇಕು. That's what the Honourable Supreme Court says in Arnesh Kumar.
Even in Deepa versus Srinivas Rao, Honourable Supreme Court has said same thing. ಇದು ಈ ಸಂಬಂಧ ಹಳಸ್ಕೊಂಡು ಹೋಗ್ತಿದೆ ಅಂತ ಸ್ವಲ್ಪ ಗೊತ್ತಾದ ತಕ್ಷಣನೇ ಏನಾದ್ರು ಮಾಡ್ಬೇಕು.
Immediate.
ಬೇಸಿಗೆ ಕಾಲದಲ್ಲಿ ತೆಂಗಿನಕಾಯಿ ಹಾಕಿರೋ ಅಡುಗೆ ಪದಾರ್ಥ ಇಟ್ಬಿಟ್ರೆ 2-3 ಅವರ್ಸ್ ಅಲ್ಲೇ ಕೆಟ್ಟೋಗ್ಬಿಡುತ್ತೆ. ನಿಮ್ಗೆ ಅದು ವಾಸನೆ ಬರ್ತಿದೆ ತಕ್ಷಣ ತೆಗೆದು ಫ್ರಿಡ್ಜ್ಗೆ ಇಡಬೇಕು. What is the measure you have taken? I engage best of the advocate and fight. See the fine.
No, Your Lordship. Immediately after the complaint was filed, he was arrested.
No, no, sorry.
One second, Your Lordship. Your Lordship.
What is the conciliation that has taken place?
Restitution ಹಾಕಿದ್ದಾರೆ ಸ್ವಾಮಿ, and she appeared there.
ಏನಾಯ್ತದು?
She filed a counterclaim seeking divorce, and that
ಏನಾಯ್ತಮ್ಮ? ನಮ್ಮ, that's okay. What happened to the petition?
petition was dismissed because she filed a, and then
Fine. What did you do? No, what did you do? Did you file appeal?
he filed, no, Your Lordship.
ಮತ್ತೆ?
He filed for divorce wherein the wife of the petitioner, one submission.
ಅಮ್ಮ ನೋಡಿ, ಅಮ್ಮ ಒಂದ್ ನಿಮಿಷ ಕೇಳಿ. ನನಗೆ ತಿಳಿದ ಮಟ್ಟಿಗೆ ಬೆಂಗಳೂರಿನಲ್ಲಿ ಒಂದು ಮದುವೆ ಸೀಸನ್ ಅಂತ ಬಂದ್ರೆ ಒಂದು 10,000 ಮದುವೆ ಆಗುತ್ತೆ. ಇನ್ನು ಜಾಸ್ತಿನೂ ಆಗ್ಬೋದು, ಒಂದು 10,000 ದೊಡ್ಡ ದೊಡ್ಡ ಕಲ್ಯಾಣ ಮಂಟಪ ಅದು ಇದು ಲೆಕ್ಕ ತಗೊಂಡ್ರೆ. ಅದರಲ್ಲಿ 9,500 ಮದುವೆ ಹಂಗೋ ನಡ್ಕೊಂಡು ಹೋಗುತ್ತೆ. ಈಗ ಸ್ವಲ್ಪ ಕಡಿಮೆ ಆಗಿರ್ಬೋದು because of family court being so busy. So ಮಿಕ್ಕಿದ್ದೇನಾಗುತ್ತೆ? ತಕರಾರು ಬರುತ್ತೆ. ತಕರಾರು ಬಂದ್ರೆ ಏನಾಗುತ್ತೆ? ಲಾಯರ್ ಹತ್ರ ಹೋಗ್ತೀವಿ. ನಮ್ಮ ಮನೆಯಲ್ಲಿ, ನಮ್ಮ ಆಫೀಸ್ನಲ್ಲಿ ಒಂದೇ ಒಂದು ರಿಪ್ಲೈಗೂ ಕಾಸ್ಟನ್ನು ಕೇಳ್ತಿರ್ಲಿಲ್ಲ ನಾವು, ಪಾಸಿಟಿವ್ ಆಕ್ಷನ್ ಹೇಳ್ತಿರ್ಲಿಲ್ಲ. ಈ ಮ್ಯಾಟ್ರಿಗೆ ಬಂದ್ರೆ, ಮ್ಯಾಟ್ರಿಮೋನಿಯಲ್ ಮ್ಯಾಟ್ರಿಗೆ ಬಂದ್ರೆ ಎಲ್ಲ ರಿಪ್ಲೈ ರೆಡಿ ಮಾಡಿಕೊಟ್ರೆ ನಮ್ಮ ಅಪ್ಪಂಗೆ ಕೊಡುವೆ, ತೊಗೊಂಡೋಗಿ ಅವ್ರು ನೋಡೋರು, ಈ ಪದ ಹಾಕ್ಬೇಡ, ಅಕಸ್ಮಾತ್ ಸೆಟ್ಲ್ ಆಗೋಂಗಿದ್ರೆ ಈ ಪದ ಅಡ್ಡ ಬರುತ್ತೆ, ಇನ್ನು ಸ್ವಲ್ಪ ಸ್ಮೂತ್ ಆಗಿ ಬರಿ, ಡಿಪ್ಲೊಮ್ಯಾಟಿಕ್ ಆಗಿರ್ಲಿ, ನಮ್ಮ ಸ್ಟ್ಯಾಂಡ್ ಏನಿದೋ ಅದನ್ನ ಹೇಳೋಣ, ನಮಗೆ ಬೇಕು ಅಂತ ಕೇಳೋಣ ಅಂತ. ಗೊತ್ತಾಯ್ತಲ್ಲ? ಹಂಗೆ ರಿಪ್ಲೈ ಕೊಡುವಾಗ್ಲೇನೆ ಅಷ್ಟು ನೀಟಾಗಿರ್ಬೇಕು ಅಂತ. ನೀವು ಅಲ್ಲಿಗೆ ಹೋದ್ರೆ ನಾವ್ ಇಲ್ಲಿಗೆ ಹೋಗ್ತೀವಿ ಅಂತ. ಒಂದ್ ತಗೊಂಡ್ರೆ 5 ಫ್ರೀ, ಒಂದ್ ತಗೊಂಡ್ರೆ 5 ಫ್ರೀ. ಏನ್ ಹಂಗಂದ್ರೆ ನೀವೇನಾದ್ರು ಒಂದು ಅಲಿಗೇಷನ್ ಮಾಡಿದ್ರೆ 125, 498A, DV act, ಮಕ್ಳಿದ್ರೆ ಗಾರ್ಡನ್ ಅಂಡ್ ವಾರ್ಡ್ ಆಕ್ಟು ಎಲ್ಲ ಫ್ರೀ,
ಈಗ father-in-law has filed.
ಎಲ್ಲ free. As a result this is going on. Look at that judgment of Deepa versus Srinivas Rao. Did you read it?
Yes.
ಏನ್ ಹೇಳ್ತಾರೆ ಓದಿ? ಸುಳ್ಳು ಹೇಳ್ತೀರಿ, ಓದಿಲ್ಲ ನೀವು.
But the list ಎಲ್ಲ ಓದ್ಕೊಂಡು, the list you had mentioned, ಎಲ್ಲ citations ಓದ್ದೆ.
ಎಲ್ಲಿ ಏನ್ ಹೇಳ್ತಾರೆ ಹೇಳಿ, ಅದ್ರಲ್ಲಿ ಏನಾಯ್ತು ಅಂತ ಹೇಳಿ. ದೀಪಾ ವರ್ಸಸ್ ಶ್ರೀನಿವಾಸ ರಾವ್ ಅಲ್ಲಿ it's a classic case. It's a classic case of misuse of the provisions of 498 ಅಂತ ಸುಪ್ರೀಂ ಕೋರ್ಟ್ನವ್ರು ಹೇಳ್ತಾರೆ. ನೀವು ಓದಿದ್ರೇನ್ರಿ? ಯಾಕೆ
ನಾನು ಇವತ್ತೇ ಕೇಳ್ತೇನೆ ದೀಪಾವಳಿ.
ಸೈಟೇಷನ್ ಸಿಕ್ಲಿಲ್ವಾ? ಸುಮ್ನೆ ದೀಪಾ ವರ್ಸಸ್ ಶ್ರೀನಿವಾಸ ರಾವ್ ಅಂತ ಹೊಡೆದ್ರೆ ಸಾಕು ಗೂಗಲ್ನಲ್ಲಿ ಎಲ್ಲ ಬಂದ್ಬಿಡುತ್ತೆ.
You read that judgment. On the day of marriage, ತಾಳಿ ಕಟ್ಟುವಾಗ ಎಷ್ಟೊತ್ತು ಅವಳ ಜೊತೆ ಸಂಪರ್ಕದಲ್ಲಿದ್ನೋ ಗಂಡ ಅಷ್ಟೇ. ಸಾಯಂಕಾಲಕ್ಕೆ ಬೀಗ್ತನ ಚೆನ್ನಾಗಿ ಮಾಡ್ಲಿಲ್ಲ, ಊಟ ತಿಂಡಿ ಸರಿಯಾಗಿ ಮಾಡ್ಲಿಲ್ಲ ಅಂತ ಹೇಳ್ಬಿಟ್ಟು ಚಪ್ಲಿ ಚಪ್ಲಿ ಹೊಡ್ಕೊಂಡ್ಬಿಡ್ತಾರೆ ಬೀಗ್ರು ಬೀಗ್ರು. ಇವಳನ್ನ ಎಳ್ಕೊಂಡೋಗ್ಬಿಡ್ತಾರೆ ಅವಳ ಮನೆಗೆ. ಮೊನ್ನೆನೂ ನೋಡ್ದೆ ಯಾರೋ ಪಾಯಸ ಚೆನ್ನಾಗಿ ಮಾಡಿಲ್ಲ ಅಂತ ಮದ್ವೆ ಮುರಿದೋಯ್ತು ಅಂತ. ಮೊನ್ನೆ ಮೊನ್ನೆ ಈಗ ಒಂದು 15 ದಿವಸದ ಕೆಳಗಡೆಗೆ ಪೇಪರ್ನಲ್ಲಿತ್ತು, ಪಾಯಸ ಚೆನ್ನಾಗಿ ಮಾಡಿಲ್ಲ ಅಂತ ಮುರಿದು ಬಿದ್ದ ಮದುವೆ ಅಂತ. ಹೊಡೆದಾಡ್ಕೊಂಡ್ಬಿಡ್ತಾರೆ ಚಪ್ಲಿ ಚಪ್ಲಿಲಿ ಬೀಗರು ಬೀಗರು ಅಷ್ಟೇ. ಬೆಳಗ್ಗೆ ಅವಳ ಹತ್ರ ತಾಳಿ ಕಟ್ಟುವಾಗ ಎಷ್ಟು ಸಂಪರ್ಕಕ್ಕೆ ಬಂದಿದ್ನೋ ಅಷ್ಟೇ, ಮ್ಯಾರೇಜ್ ಕೂಡ ಕನ್ಸುಮೇಟ್ ಆಗಲ್ಲ, ಅಷ್ಟೇ ಮುಗೀತು. ಒಂದು ದಿನದ ಬೆಳಗ್ಗೆ ಮದ್ವೆಗೆ 30 ವರ್ಷ ರಫ್ಲಿ they have suffered. 15-16 criminal case, official ಸುಪೀರಿಯರ್ಗೆ ಗಲಾಟೆ ಮಾಡಿದ್ದಾರೆ. ಆ ಮನುಷ್ಯ ಹೈಕೋರ್ಟ್ನಲ್ಲೇನೋ ಆಂಧ್ರ ಪ್ರದೇಶ ಹೈಕೋರ್ಟ್ನಲ್ಲಿ ಕೆಲಸ ಮಾಡ್ತಿದ್ರು ಶ್ರೀನಿವಾಸರಾವ್ ಅಂತ. ಕೊನೆಗೆ ಅಲ್ಲೆಲ್ಲೋ ರಿಜಿಸ್ಟ್ರಾರೋ ಏನೋ ಆಗ್ತಾರೆ ಈ ಫೈನಲ್ ತೀರ್ಮಾನ ಆಗುವಷ್ಟೊತ್ತಿಗೆ. ಸುಪ್ರೀಂ ಕೋರ್ಟ್ನವ್ರು ಎಲ್ಲ ಅದರದ್ದು ಮೆನೇಸ್ನ ಬರ್ದಿದ್ದಾರೆ, ತಾವು ದಯವಿಟ್ಟು ನೋಡಿ ಹೇಗಾಗುತ್ತೆ ಅಂತ. ಅದನ್ನ ಬರೆದ್ಬಿಟ್ಟು ಹೇಳ್ತಾರೆ, ಹಿರಿಯರು ಪ್ರತಿ ಫ್ಯಾಮಿಲಿ ಕೋರ್ಟ್ನಲ್ಲಿ ಒಂದು ಡೆಸ್ಕ್ ಇಡಿ, ಹೆಲ್ಪ್ ಡೆಸ್ಕ್ ತರ. ಇಂಥ ಪ್ರಕರಣಗಳು ಬಂದಿದ ತಕ್ಷಣನೇ ಮೊದಲಿಗೆ ಕ್ರಿಮಿನಲ್ ಕೋರ್ಟು ಅದಕ್ಕೆಲ್ಲ ಹೋಗ್ಬೇಡಿ. ಅಕಸ್ಮಾತ್ ಉಳಿಯುವಂತ ಮದ್ವೆ ಇದ್ರೆ ಹಾಳಾಗೋಗ್ಬಿಡುತ್ತೆ, ಅವ್ರನ್ನ ಕರೆಸಿ, ಸಮಾಜದಲ್ಲಿ ಹಿರಿಯರು ಇರ್ತಾರೆ, ಅವ್ರನ್ನ ಉಪಯೋಗಿಸ್ಕೊಳ್ಳಿ, ಸಮಾಜ ಸೇವೆ ಮಾಡುವಂಥವ್ರನ್ನ, ಸೈಕಿಯಾಟ್ರಿಸ್ಟ್ನ ಇಟ್ಕೊಳ್ಳಿ, ಅವ್ರಿಗೆ ಹೇಳಿ ಚೆನ್ನಾಗಿ ಅವ್ರನ್ನ ತಲೆ ಸವರಿ ಹಿಂಗೆ ಹಂಗೆ ಹಂಗಲ್ಲ ಹಿಂಗೆ ಅಂತ ವಿಚಾರ ತಿಳಿಸಿ, ಆಮೇಲೆ ಎಲ್ಲ ಪ್ರಯತ್ನ ಫೇಲ್ ಆದ್ರೆ ಮುಂದಕ್ಕೆ ಹೋಗಿ, ಇಲ್ಲದೆ ಇದ್ರೆ ನೀವು ಮಾಡಕ್ ಹೋಗ್ಬೇಡಿ ಅಂತ. Even in Arnesh Kumar, the Supreme Court felt the same thing. Intervention of the police at the first instance will spoil the relationship ಅಂತ. See, we need to give the sanctity for the institution of the marriage. Otherwise, it will be a very failure thing. These are all the problems of that. ನಿಮ್ಮ ಅವ್ನಿಗೆ ಇಷ್ಟ ಇದ್ದಿದ್ರೆ ಕೊಬ್ಬೆಲ್ಲ ಬಿಟ್ಬಿಟ್ಟು ಆಯ್ತು ತಪ್ಪಾಯ್ತು ಏನಿದು ಅಂತ ಅವತ್ತೇ ಹೇಳಿದ್ರೆ ಮ್ಯಾಟ್ರ್ ಅಲ್ಲೇ ಮುಗ್ದೋಗೋದು. ಮ್ಯಾಜಿಸ್ಟ್ರೇಟ್ ಅಯ್ಯೋ ಪಾಪ ಅಂತ ರಾಜಿ ಮಾಡ್ಬಿಡೋನು. ಇವಾಗ ಏನು ಮಾಡಕ್ ಬರಲ್ಲ.
She was
You keep the complainant present. We will see whether we can do something. You keep the complainant present. When do you keep her present?
26th.
ಈಗೇನ್ ಡೈವರ್ಸ್ ಆಯ್ತೋ ಇಲ್ವೋ?
Divorce is granted, she has not appeared. Ex parte divorce ಆಗಿದೆ on the ground of
ನೀವ್ ಹಿಂಗ್ ಹೊಡೆದ್ರೆ ಇನ್ನೇನ್ ಮಾಡ್ತಾರೆ?
Your Lordship, ಅದು totally false complaint, Your Lordship.
ಹೌದಮ್ಮ.
They have instituted.
ಅದಕ್ಕೆ ಹೇಳಿದ್ದು ನೀವೇ ಸತ್ಯ ಹರಿಶ್ಚಂದ್ರನ ವಂಶದ ಕೊನೆ ತುಂಡು, ಅವಳು ರಾಕ್ಷಸಿ ನಂಬರ್ 1 ಅಂತ.
Lordship, I know I cannot refer to 161, but ಅದ್ರಲ್ಲಿ
ಒಳ್ಳೆ ಚೆನ್ನಾಗಾಯ್ತಲ್ಲ. ನೋ ನೋ, ಅವೆಲ್ಲ ಬಿಡಮ್ಮ, ಸುಮ್ನೆ ಯಾಕೆ? Keep her present.
They have instituted a property suit.
Keep her present.
Yes.
Relist this matter on 5/7.